GST ದರ ಇಳಿಕೆಯ ಬೆನ್ನಲ್ಲೇ KMF ಗ್ರಾಹಕರಿಗೆ ಶಾಕ್ ಕೊಟ್ಟಿದೆ. ದೇಸಿ ಹಾಲನ್ನು ಯಾರೆಲ್ಲ ಬಳಕೆ ಮಾಡ್ತಿದ್ರು ಅವರಿಗೆ ದರ ಏರಿಕೆಯ ಬಿಸಿ ಖಂಡಿತ ತಟ್ಟಲಿದೆ. ಹೌದು, ಕೇಂದ್ರ ಸರ್ಕಾರ ಮಹತ್ವದ ನಿರ್ಣಯವನ್ನು ತೆಗೆದುಕೊಳ್ತು. ಅದು GSTಯ ನಿರ್ಣಯ. GSTಯಲ್ಲಿ ದರ ಇಳಿಕೆಯಾಯಿತು. ಸಹಜವಾಗಿ ಯಾವುದೇ ರೀತಿಯ ಪ್ರಾಡಕ್ಟ್ ಅಂದಾಗ ಅದು KMF, Nandini ಹಾಲು, ಮೊಸರು, ತುಪ್ಪ ಯಾವುದೇ ತಗೊಂಡ್ರೂ ಕೂಡ ಸಹಜವಾಗಿ ದರ ಇಳಿಕೆ ಅನ್ನೋದಾಗುತ್ತೆ. ಆದರೆ ನಂದಿನಿ ದೇಸಿ ಹಾಲು ಬಳಸ್ತಾ ಇದ್ರು ಯಾರು, ಅವರಿಗೆ ದರ ಏರಿಕೆಯ ಬಿಸಿ ತಟ್ಟಲಿದೆ. ಏಕಾಏಕಿ ದೇಸಿ ಹಾಲು ಪ್ರತಿ ಲೀಟರ್ಗೆ 40 ರೂಪಾಯಿ ಏರಿಕೆಯನ್ನು ಮಾಡಿದೆ KMF. ಹಾಲು ಬಳಕೆದಾರರಿಗೆ ಇಂದಿನಿಂದಲೇ ಹೊಸ ದರ ಕೂಡ ಜಾರಿಗೆ ಬರಲಿದೆ. ಒಂದು ಲೀಟರ್ಗೆ 120 ರೂಪಾಯಿ, ಅರ್ಧ ಲೀಟರ್ಗೆ 60 ರೂಪಾಯಿ. ಮೊದಲು ದೇಸಿ ಹಾಲು 80 ರೂಪಾಯಿಗೆ ಸಿಗ್ತಾ ಇತ್ತು, ಈಗ 120 ರೂಪಾಯಿ ಕೊಡಬೇಕಾಗಿದೆ. ಅರ್ಧ ಲೀಟರ್ ದೇಸಿ ಹಾಲು 40 ರೂಪಾಯಿ ಇತ್ತು, ಇನ್ಮೇಲೆ 60 ರೂಪಾಯಿ ಕೊಡಬೇಕಾಗತ್ತೆ. ಮತ್ತೊಮ್ಮೆ ಹೇಳೋದಾದರೆ, ದೇಸಿ ಹಾಲನ್ನು ಯಾರು ಬಳಕೆ ಮಾಡ್ತಾಯಿದ್ರು, ಈ ಹಿಂದೆ ಅವರು 80 ರೂಪಾಯಿಗೆ 1 ಲೀಟರ್ ಹಾಲನ್ನು ತಗೊಳ್ತಾ ಇದ್ರು, ಅರ್ಧ ಲೀಟರ್ಗೆ 40 ರೂಪಾಯಿ ಕೊಡ್ತಾಯಿದ್ರು. ಈಗ ದರ ಏರಿಕೆಯಾಗಿದೆ. 1 ಲೀಟರ್ ಹಾಲಿಗೆ 120 ರೂಪಾಯಿ ಕೊಡಬೇಕಾಗತ್ತೆ, ಅರ್ಧ ಲೀಟರ್ಗೆ 60 ರೂಪಾಯಿ ಕೊಡಬೇಕಾಗತ್ತೆ. ದೇಸಿ ಹಸುವಿನ ಹಾಲು ಮಾರಾಟ ಮಾಡ್ತಾ ಇತ್ತು KMF. Nandini ದೇಸಿ ಹಾಲಿನ ಬೇಡಿಕೆ ಕೂಡ ಹೆಚ್ಚು. ದೇಸಿ ಹಸು ಸಾಕಾಣಿಕೆಗೆ ಉತ್ತೇಜನ ನೀಡೋದಕ್ಕೆ KMF ದೇಸಿ ಹಾಲನ್ನು ಮಾರಾಟ ಮಾಡ್ತಾ ಇರತ್ತೆ. Bengaluru ಡೈರಿಗೆ ಪ್ರತಿದಿನ 3000 ಲೀಟರ್ ದೇಸಿ ಹಾಲು ಪೂರೈಕೆ ಆಗುತ್ತೆ. ಇದಕ್ಕಾಗಿ ಪ್ರತ್ಯೇಕ ಟ್ಯಾಂಕರ್ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ದೇಸಿ ಹಸು ದಿನಕ್ಕೆ 1 ರಿಂದ 2 ಲೀಟರ್ ಗರಿಷ್ಠ ಹಾಲನ್ನು ಕೊಡುತ್ತೆ. ದೇಸಿ ಹಸು ಹಾಲಿಗೆ ಡಿಮಾಂಡ್ ಕೂಡ ಹೆಚ್ಚಿದೆ. Bengaluru ಡೈರಿಯಲ್ಲಿ ಮಾತ್ರ ದೇಸಿ ಹಾಲು ಮಾರಾಟವನ್ನು ಮಾಡಲಾಗುತ್ತೆ. ಪೂರೈಕೆ ಕಡಿಮೆಯಾದ ಕಾರಣ ಅನಿವಾರ್ಯವಾಗಿ ದರ ಏರಿಕೆ ಅನ್ನುವಂಥ ಸಮಜಾಯಿಷಿಯನ್ನು ಕೊಟ್ಟರೂ ಕೂಡ ಬಟ್ 120 ರೂಪಾಯಿ ಏರಿಕೆ ಆಗಿರುವುದು ನಿಜಕ್ಕೂ ಕೂಡ ಆಶ್ಚರ್ಯವನ್ನು ತಂದಿದೆ. 90% ಹಣವನ್ನು ದೇಸಿ ಹಸು ರೈತರು ಯಾರು ಹೈನುಗಾರಿಕೆಯನ್ನು ಮಾಡ್ತಿರ್ತಾರೆ ಅವರಿಗೆ ಕೊಡುವಂಥ ನಿಯಮವನ್ನು ಕೂಡ KMF ಮಾಡ್ಕೊಂಡಿರುತ್ತೆ. ಸೊ ನೀವು ಗಮನಿಸ್ಬೋದು, ಒಂದು ಕಡೆ ದೇಸಿ ಹಸುವಿನ ಸಾಕಾಣಿಕೆ ಅನ್ನೋದು ಹೆಚ್ಚಾಗಬೇಕು, ದೇಸಿ ಹಸುವಿನ ಹಾಲಿನ ಉತ್ಪಾದನೆ ಅನ್ನೋದು ಹೆಚ್ಚಾಗಬೇಕು ಮತ್ತು ಈ ಹೈನುಗಾರಿಕೆಯನ್ನು ಮಾಡೋರಿಗೆ ಲಾಭವೂ ಆಗಬೇಕು ಅನ್ನುವಂಥ ಸದುದ್ದೇಶದಿಂದ ಅದರಲ್ಲಿ ಬಂದಂತಹ ಲಾಭದಲ್ಲಿ 90% ರೈತರಿಗೆ ಹೋಗ್ತಾ ಇರುತ್ತೆ. ಈಗೇನಾಗಿದೆ, GST ದರ ಇಳಿಕೆ ಆಯಿತು. ಹಾಲು, ಮೊಸರು, ತುಪ್ಪ ನೀವೇನೇ ಖರೀದಿ ಮಾಡಿದ್ರೂ ಕೂಡ ಅದರ ದರ ಇಳಿಕೆ ಆಗಿರೋದನ್ನು ನೀವು ಗಮನಿಸ್ತಾ ಇದ್ದೀರಿ. ಸೊ ಈ ಆಧಾರದಲ್ಲಿ ಇದೀಗ ದೇಸಿ ಹಸು ಹಾಲೇನಿದೆ ಅದನ್ನು 80 ರೂಪಾಯಿಂದ 120 ರೂಪಾಯಿಗೆ KMF ಏರಿಕೆ ಮಾಡಿದೆ. ಸಹಜವಾಗಿ ಬೇಡಿಕೆ ಕೂಡ ಹೆಚ್ಚು, ದೇಸಿ ಹಸುವಿನ ಹಾಲನ್ನು ಬಳಕೆ ಮಾಡುವ ಸಂಖ್ಯೆ ಕೂಡ ಹೆಚ್ಚು. ಹಾಗಾಗಿ ಅವರಿಗೆ ಈ ದರದ ಬಿಸಿ ಖಂಡಿತ ತಟ್ಟಲಿದೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಈಗ 80 ರೂಪಾಯಿನಿಂದ 120 ರೂಪಾಯಿಗೆ ದೇಸಿ ಹಸುವಿನ ಹಾಲಿನ ಬೆಲೆ ಏರಿಕೆ ಆಗಿರುವುದರಿಂದಾಗಿ KMF ಕೊಡ್ತಿರೋ ಕಾರಣ ಏನು?
ಎಸ್ ದಿವ್ಯಾ, ಸದ್ಯ ಅಂದ್ರೆ KMF ಕೆಲವೊಂದು ವಿಚಾರಗಳಲ್ಲಿ ಅಂದ್ರೆ ಮೊಸರು ಆಗಿರ್ಬೋದು, ಪನ್ನೀರ್ ಆಗಿರ್ಬೋದು, ಚೀಸ್ ಇದ್ರಲ್ಲೆಲ್ಲ ಕಡಿಮೆ ಮಾಡಿತ್ತು. ಆದ್ರೆ ಸದ್ಯ ದೇಸಿ ಹಸುವಿನ ಹಾಲು ಮಾರಾಟ ಮಾಡ್ತಿದ್ದ KMF ಸದ್ಯ ನಂದಿನಿ ದೇಸಿ ಹಾಲಿಗೆ ಬೇಡಿಕೆ ಹೆಚ್ಚಳ ಹಿನ್ನೆಲೆ ಆ ದರ ಏರಿಕೆ ಮಾಡ್ತಿದೀವಿ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ದೇಸಿ ಹಸು ದಿನಕ್ಕೆ 1-2 ಲೀಟರ್ಗೆ ಗರಿಷ್ಠ ಹಾಲು ಕೊಡುತ್ತಿತ್ತು. ಅಷ್ಟು ಮಾತ್ರವಲ್ಲದೆ ದೇಸಿ ಹಸು ಹಾಲಿಗೆ ಸದ್ಯ Bengalur ಲ್ಲಾಗಿನೇ ಡಿಸ್ಟಿಕ್ಗಳಲ್ಲಿ ಬಹಳಷ್ಟು ಒಂದು ಬೇಡಿಕೆ ಕೂಡ ಇರುವಂತದ್ದು. ಸೊ ಅದನ್ನ ಕಲೆಕ್ಟ್ ಮಾಡೋದಾಗಿರ್ಬೋದು, ಟ್ಯಾಂಕರ್ಗಳಿಗೆ ಶಿಫ್ಟ್ ಮಾಡೋದಾಗಿರ್ಬೋದು, ಸೊ ಇದೆಲ್ಲ 90% ಹಣ ಕೂಡ ಹೆಚ್ಚು ವೆಚ್ಚ ಆಗ್ತಾ ಇದೆ ಅಂತೆ. ಸೊ ಹೀಗಾಗಿ ಅಂದ್ರೆ ಲೀಟರ್ ಹಾಲಿನ ದರವನ್ನ ಕೂಡ ಏಕಾಏಕಿ ದೇಸಿ ಹಾಲ್ ಲೀಟರ್ 40 ರೂಪಾಯಿ ಏರಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಇಂದಿನಿಂದಲೇ ಇದು ಹೊಸ ದರ ಜಾರಿಯಾಗಿರುವಂತದ್ದು. ಅಂದ್ರೆ 1 ಲೀಟರ್ ದೇಸಿ ಹಾಲು 120, ಅರ್ಧ ಲೀಟರ್ ದೇಸಿ ಹಾಲಿಗೆ 60 ರೂಪಾಯಿ ಇರುವಂತದ್ದು. ಅಂದ್ರೆ ಈ ಮೊದಲು 1 ಲೀಟರ್ ದೇಸಿ ಹಾಲಿಗೆ 80 ರೂಪಾಯಿ ಇತ್ತು, ಅರ್ಧ ಲೀಟರ್ಗೆ 40 ಇತ್ತು. ಸೊ ಸದ್ಯ ಈ ಹಾಲಿಗೆ ಬೇಡಿಕೆ ಹೆಚ್ಚಳ ಹಿನ್ನೆಲೆ ಅಷ್ಟು ಮಾತ್ರ ದೇಸಿ ಹಸು ಸಾಕಾಣಿಕೆ ಉತ್ತೇಜಿಸಲು KMF ಈ ರೀತಿಯಾದಂತಹ ಒಂದು ಪ್ಲಾನ್ ಅನ್ನ ಮಾಡಿರುವಂತದ್ದು. ಪ್ರಮುಖವಾಗಿ Bengalur ಡೈರಿಗೆ ಪ್ರತಿದಿನ 3000 ಲೀಟರ್ ದೇಸಿ ಹಾಲು ಪೂರೈಕೆ ಆಗುತ್ತೆ. ಇದಕ್ಕಾಗಿ ಪ್ರತ್ಯೇಕವಾಗಿ ಟ್ಯಾಂಕರ್ ವ್ಯವಸ್ಥೆಯನ್ನು ಕೂಡ ಮಾಡಿರುವಂತದ್ದು.
ಓಕೆ
ಟ್ಯಾಂಕರ್ಗೆ ಬೇಕಾದಂತಹ ಸಿಬ್ಬಂದಿಗಳಾಗಿರ್ಬೋದು, ಅದನ್ನ ಕ್ಲೀನ್ ಮಾಡೋದಕ್ಕಾಗಿರ್ಬೋದು. ಸೊ ಇದಕ್ಕೆ ಹೆಚ್ಚಿನ ಹಣ ತಗೊಳುತ್ತೆ ಅನ್ನೋದು KMF ಅಧಿಕಾರಿಗಳ ಮಾಹಿತಿ ದಿವ್ಯಾ.
ಓಕೆ ಈಗ ದೇಸಿ ಹಸು ಸಾಕಾಣಿಕೆಯನ್ನು ಉತ್ತೇಜಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ನಿಯಮಗಳನ್ನು ಮಾಡಿಕೊಂಡಿತ್ತು. ಅದರಲ್ಲಿ ಅದರ 90% ಭಾಗ ರೈತರಿಗೆ ಹೋಗುವಂಥ ಕೆಲವೊಂದು ನಿಯಮಗಳನ್ನು KMF ಮಾಡಿಕೊಂಡಿತ್ತು ಭವ್ಯ. ಈಗ ದರ ಹೆಚ್ಚಳ ಆಗಿರುವುದರಿಂದಾಗಿ 80 ರೂಪಾಯಿ 120 ರೂಪಾಯಿಗೆ ಸಿಗ್ತಿರುವುದರಿಂದಾಗಿ ಆ ನಿಯಮವನ್ನು ಮುಂದುವರಿಸ್ಕೊಂಡು ಹೋಗ್ತಾರಲ್ಲ, ಇನ್ನಾದರೂ ಬದಲಾವಣೆಗಳಿದ್ದಾವ?
ಇಲ್ಲ, ಅಂದ್ರೆ ಸದ್ಯ ಈಗ KMF ಅಧಿಕಾರಿಗಳು ಬೇರೆ ಬೇರೆ ದರ ಏನು ಅಂದ್ರೆ ಚೀಸ್ ಆಗಿರ್ಬೋದು, ಪನ್ನೀರ್ ಇದನ್ನೆಲ್ಲ ದರ ಕಡಿಮೆ ಮಾಡಿದಾರಲ್ಲ, ಅದನ್ನ ಸರಿದೂಗಿಸೋಕ್ಕೋಸ್ಕರ ಈ ರೀತಿ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಗಳು ಕೂಡ ಈಗಾಗಲೇ ಉದ್ಭವವಾಗಿರುವಂತದ್ದು. ಯಾಕಂದ್ರೆ ಹಾಲಾಗಿರ್ಬೋದು, ಮೊಸರುಗಳಲ್ಲಿ ಇನ್ನೂ ಕೂಡ ದರ ಇಳಿಕೆ ಆಗಿಲ್ಲ. 4 ರೂಪಾಯಿ ಹಾಲಿಗೆ 1 ಲೀಟರ್ಗೆ ಹೆಚ್ಚಳ ಏನಾಗಿತ್ತು ಅದ್ರಲ್ಲಿ ಯಾವ್ದ್ರಲ್ಲಿ ಕೂಡ ಇನ್ನೂ ಕೂಡ ಇಳಿಕೆ ಆಗಿಲ್ಲ. ಸದ್ಯ ಒಂದೊಂದರ ಪ್ರೈಸ್ ಅಂದ್ರೆ ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ಮುಂಬರುವ ದಿನಗಳಲ್ಲಿ ಈಗ ದೇಸಿ ಹಾಲಿನ ದರ ಹೇಗೆ ಏರಿಕೆ ಮಾಡಿದ್ರು ಅದೇ ರೀತಿ ಈಗ ಪ್ಯಾಕೆಟ್ ಹಾಲು ಅಂದ್ರೆ ಬೇರೆ ಬೇರೆ ರೀತಿಯ ಹಾಲುಗಳೇನಿದೆ ಅದರ ದರವನ್ನ ಕೂಡ ಏರಿಕೆ ಮಾಡೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಯಾಕಂದ್ರೆ KMF ತನ್ನ ಖರ್ಚು ವೆಚ್ಚಗಳನ್ನ ಸರಿದೂಗಿಸೋಕ್ಕೋಸ್ಕರ ಈ ರೀತಿಯಾದಂತಹ ಪ್ಲಾನ್ ಅನ್ನ ಮಾಡ್ಕೊಂಡಿದೆ ಅನ್ನೋ ಮಾಹಿತಿ ಇರುವಂತದ್ದು. ಸದ್ಯ ದೇಸಿ ಹಾಲಿನ ದರವನ್ನ ಏರಿಕೆ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ ಹಾಲಿನ ದರ ಏರಿಕೆ ಮಾಡ್ತಾರೆ ಅನ್ನೋದು ಕೂಡ ತೀವ್ರ ಕುತೂಹಲ ಇರುವಂತದ್ದು. ಯಾಕಂದ್ರೆ ದೇಸಿ ಹಾಲು ಮನುಷ್ಯನ ದೇಹಕ್ಕೆ ಬಹಳಷ್ಟು ಆರೋಗ್ಯಕರ ಅನ್ನೋ ನಿಟ್ಟಿನಲ್ಲಿ ಬಹುತೇಕ ಮಂದಿ ದೇಸಿ ಹಾಲಿಗೆ ಮುಗಿಬಿದ್ದಿರುವಂತದ್ದು.
ಓಕೆ,
ದಿವ್ಯಾ.
Thank you ಭವ್ಯ ನಿಮ್ಮೆಲ್ಲ ಮಾಹಿತಿಗಾಗಿ.